ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ವಿಶ್ವ ಜನಸಂಖ್ಯಾ ಪ್ರಬಂಧ. ಈ ಪ್ರಬಂಧದ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಶ್ವ ಜನಸಂಖ್ಯೆ ಪ್ರಬಂಧ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಪೀಠಿಕೆಯಿಂದ ಶುರು ಮಾಡ್ತೀವಿ. ಒಂದು ನಿರ್ದಿಷ್ಟ ಸ್ಥಳದಲ್ಲಿ ವಾಸಿಸುವ ಒಟ್ಟು ಜನರ ಸಂಖ್ಯೆ ಜನಸಂಖ್ಯೆ. ಜನಸಂಖ್ಯೆ ವಾಸಿಸುವ ಒಟ್ಟು ಜನಸಂಖ್ಯೆ ಜನಸಂಖ್ಯೆ. ಜನಸಂಖ್ಯೆಯು ಸಮಯ ಮತ್ತು ಸ್ಥಳಕ್ಕೆ ಅನುಗುಣವಾಗಿ ಬದಲಾವಣೆ ಹೊಂದುತ್ತದೆ. ನಿರಂತರವಾಗಿ ಹೆಚ್ಚುತ್ತಿರುವ ಜನಸಂಖ್ಯೆ ಸಮಸ್ಯೆಗಳು ಹೆಚ್ಚುತ್ತವೆ. ನಿರಂತರವಾಗಿ ಹೆಚ್ಚುತ್ತಿರುವ ಜನಸಂಖ್ಯೆಯಿಂದ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ವಿವರಣೆ: ಜನಸಂಖ್ಯಾ ಸಂಪನ್ಮೂಲ ಸೀಮಿತವಾಗಿದೆ ಸೀಮಿತವಾಗದೆ ವಿಶ್ವದ ಜನಸಂಖ್ಯೆಯ ಸುಮಾರು ಹದಿನೇಳು ಪರ್ಸೆಂಟ್ ಭಾರತದಲ್ಲಿ ಮಾತ್ರ ವಾಸಿಸುತ್ತಿದ್ದಾರೆ. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಚೀನಾದ ನಂತರ ಎರಡನೇ ಸ್ಥಾನವನ್ನು ಭಾರತ ಹೊಂದಿದೆ. ಭಾರತದಲ್ಲಿ ಪ್ರತಿ ವರ್ಷ ಸುಮಾರು ಹದಿನೇಳು ಮಿಲಿಯನ್ ಜನಸಂಖ್ಯೆ ಸೃಷ್ಟಿಯಾಗುತ್ತಿದೆ. ಪ್ರತಿ ಹತ್ತು ವರ್ಷಗಳೊಮ್ಮಿಗೆ ಗಳಿಗೊಮ್ಮೆ ಜನಗಣತಿಯನ್ನು ಮಾಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಭಾರತವು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ ದೇಶವಾಗಿ ಮುಂದುವರಿಯುತ್ತಾ ಇರುವುದು ಯಾವುದು? ನಮ್ಮ ಜನಸಂಖ್ಯೆ. ಭಾರತ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ದೇಶವಾಗಿದೆ. ಹಾಗೆ ಚೀನಾ ಕೂಡ ಮೊದಲನೇ ಸ್ಥಾನದಲ್ಲಿರುವಂಥದ್ದು ಜನಸಂಖ್ಯೆಯಲ್ಲಿ. ಹೀಗೆ ಹೆಚ್ಚೆಚ್ಚು ಜನಸಂಖ್ಯೆ ಹೊಂದಿರುವಂಥದ್ದು ಭಾರತ ಕೂಡ. ಜನಸಂಖ್ಯೆಗೆ ಕಾರಣಗಳೇನು? ಗ್ರಾಮೀಣ ಪ್ರದೇಶದಲ್ಲಿ ಸಾಕ್ಷರತೆಯ ಪ್ರಮಾಣ ಕಡಿಮೆಯಾಗಿರುವುದು. ಈ ಕಾರಣದಿಂದ ಜನಸಂಖ್ಯೆಗೆ ನಿಯಂತ್ರಣದ ಬಗ್ಗೆ ಅರಿವನ್ನು ಹೊಂದಿದೆ ಹೊಂದದೇ ಇರುವುದು. ಈಗ ಗ್ರಾಮೀಣ ಪ್ರದೇಶದಲ್ಲಿ ಏನಾಗುತ್ತೆ, ಶಾಲೆಗೆ ಹೋಗದೇ ಇರೋರು, ಒಂದು ಎರಡು ಶಾಲೆಗೆ ಹೋದವ್ರು ಏನು ಮಾಡ್ತಾರೆ, ಒಂದು ಸಾಕು ಅಥವಾ ಎರಡು ಸಾಕು ಅಂತ ಮಕ್ಕಳನ್ನ ಇರಲಿ ಅಂತಾರೆ. ಆದರೆ ಕಲಿದೇ ಇದ್ದವರು ಮಕ್ಕಳು ಮನೆ ತುಂಬ ಇರಲಿ ಅಂತ ಹೇಳ್ತಾರಲ್ಲ, ಆ ಥರ. ಹೀಗಾಗಿ ಜನಸಂಖ್ಯೆಯಿಂದ ಹೆಚ್ಚಾಗ್ತಾ ಹೋಗುತ್ತೆ ಜನಸಂಖ್ಯೆ ಅಂತ ಹೇಳ್ಬೋದು. ಈ ಕಡೆ ಗಂಡು ಸಂತಾನ ಬೇಕೆಂಬ ಹಂಬದಿಂದ ಹಂಬಲದಿಂದ ಜನಸಂಖ್ಯೆ ಕೂಡ ಹೆಚ್ಚಳವಾಗುತ್ತದೆ. ಈಗ ಒಂದು ಹಿರಿಯರು ಅಥವಾ ಈಗ ಮದುವೆ ಆದ ಒಬ್ಬ ಸ್ತ್ರೀ ಇರ್ತಾಳೆ, ಅವರ ಗಂಡ ಆದವರು ನಮಗೆ ಒಂದು ಗಂಡು ಮಗು ಬೇಕೇ ಬೇಕು ಅಂತ ಅಂದ್ಕೋತಾರೆ. ಒಂದು ಮಗು ಹೆಣ್ಣು ಮಗು ಆಗಿರುತ್ತೆ, ಎರಡನೇದು ಕೂಡ ಗಂಡು ಮಗು ಆಗೋ ಬದಲು ಹೆಣ್ಣು ಮಗು ಆಗುತ್ತೆ. ಮತ್ತು ಅವರು ಗಂಡು ಮಗುವಿನ ಆಸೆಗೆ ಮತ್ತೆ ಪ್ರಯತ್ನಪಟ್ಟು ಮತ್ತು ಹೆಣ್ಣು ಮಗು ಆದರೆ ಹೀಗೆ ಸತತವಾಗಿ ಜನಸಂಖ್ಯೆ ಹೆಚ್ಚಳವಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಇದು ಕೂಡ ಒಂದು ಕಾರಣ. ಜನರು ಜನನ ನಿಯಂತ್ರಣ ಮತ್ತು ಔಷಧಿಗಳ ಬಗ್ಗೆ ಕಡಿಮೆ ಜ್ಞಾನವನ್ನು ಹೊಂದಿರ್ತಾರೆ. ಜನರು ಜನನ ಅಂದರೆ ಮಕ್ಕಳನ್ನು ನಿಯಂತ್ರಣ ಮಾಡೋದರಲ್ಲಿ ಔಷಧಿಗಳ ಬಗ್ಗೆ ಜ್ಞಾನವನ್ನು ಕೂಡ ಹೊಂದ, ಹಾಗಾಗಿ ಇದು ಒಂದು ಕಾರಣವಾಗುತ್ತದೆ. ಕೊನೆಯದಾಗಿ ಉಪಸಂಹಾರ. ಸರ್ಕಾರದ ಯೋಜನೆಗಳನ್ನು ಸರಿಯಾಗಿ ಪಾಲಿಸುತ್ತಾ ಜನಸಂಖ್ಯೆ ಬಗ್ಗೆ ಪ್ರತಿಯೊಬ್ಬ ಪ್ರಜೆಯು ಜಾಗೃತರಾಗಿ ಚಿಕ್ಕ ಸಂಸಾರದ ಕಡೆಗೆ ಹೆಚ್ಚಿನ ಗಮನ ಹರಿಸಿದಾಗ ಮಾತ್ರ ಜನಸಂಖ್ಯೆಯನ್ನು ನಿಯಂತ್ರಣಕ್ಕೆ ತರಲು ಸಾಧ್ಯ. ಇದು ಖಂಡಿತವಾಗ್ಲೂ ಸತ್ಯ. ಸರ್ಕಾರ ಏನೇನು ನಮಗೆ ಯೋಜನೆ ಕೊಟ್ಟಿದ್ದೆಲ್ಲ ಅದನ್ನು ಸರಿಯಾದ ಕ್ರಮದಲ್ಲಿ ನಡೆದರೆ, ಹಾಗೆ ಪ್ರತಿಯೊಬ್ಬ ಪ್ರಜೆ ಜಾಗೃತಿ ವಹಿಸಿದರೆ, ಚಿಕ್ಕ ಸಂಸಾರ ಅಂದರೆ ಒಂದು ಹೆಣ್ಣು ಒಂದು ಗಂಡು ಅಥವಾ ಯಾವುದಾದ್ರೂ ಇರಲಿ ಒಂದೇ ಮಗು ಅಂತ ಅಂದರೆ ಈಗ ಮಗು ಹೆಣ್ಣಾಗಲಿ ಗಂಡಾಗಲಿ ಒಟ್ಟಿನಲ್ಲಿ ಮಕ್ಕಳಾಗಿದೆ ಅನ್ನೋದು ಒಂದು ಮುಖ್ಯವಾದ ವಿಷಯ. ಹೀಗಾಗಿ ಭೇದ ಭಾವ ಮಾಡದೆ ಯಾವುದಾದ್ರೂ ಮಗು ಆಗಲಿ, ಒಂದು ಮಗು ಅಥವಾ ಎರಡು ಮಗುನ ನಾವು ಈ ಥರ ಮಾಡೋದ್ರಿಂದ ಜನಸಂಖ್ಯೆ ಕಡೆಯೂ ಗಮನ ಹೆಚ್ಚು ಕೊಟ್ಟಂಗಾಗುತ್ತೆ. ಪ್ಲೀಸ್ ಎಲ್ಲರೂ ಕೂಡ ಗಮನಿಸಿ ಈ ಮಾತನ್ನು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.